ಏನ್ ಸೌಂಡು? ಎಲ್ಲರಿಗೂ ನನ್ನ ಮತ್ತೊಂದು ವಿಡಿಯೋಗೆ ನಮಸ್ಕಾರಗಳು. ನೀವು ಹಿಂದಿನ ವಿಡಿಯೋಗೆ ಪ್ರೋತ್ಸಾಹ ಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಒಂದು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ, ಇವತ್ತಿನ ವಿಚಾರ ಏನಪ್ಪಾ ಅಂತಂದ್ರೆ ಆಪರೇಷನ್ ಎಲಿಫೆಂಟ್. ಏನಪ್ಪಾ ಅಂತ ಕೇಳ್ತೀರಾ? ದುಬಾರೆ ಕ್ಯಾಂಪ್ನಿಂದ ಬಂದಿರತಕ್ಕಂತ ಐದು ಆನೆಗಳು ನಮ್ಮ ಬೈರಾಪುರದ ಕ್ಯಾಂಪ್ಗೆ ಬಂದು ಇಳಿದಿದೆ. ಯಾಕಪ್ಪ ಅಂತ ಅಂದ್ರೆ, ಬೇಲೂರು ಬಿಕ್ಕೋಡು ಭಾಗದಲ್ಲಿ ನಡೆದಂತಹ ಮಹಿಳೆಯ ಸಾವು ಆನೆ ದಾಳಿಯಿಂದ, ಆ ಒಂದು ಪುಂಡಾನೆಯನ್ನ ಸೆರೆ ಹಿಡಿಲಿಕ್ಕೋಸ್ಕರ ನಮ್ಮ ದುಬಾರೆ ಕ್ಯಾಂಪ್ನಿಂದ ಆನೆಗಳು ಬೈರಾಪುರಕ್ಕೆ ಬಂದಿದೆ. ಆನೆಗಳನ್ನ ನಾವು ಕ್ಯಾಂಪ್ ಅಲ್ಲಿ ನೋಡೋಕೆ ಅಂತ ಹೋಗೋಷ್ಟರಲ್ಲಿ ಆನೆಗಳೆಲ್ಲ ಟಂಕ ಕಟ್ಟಿ ಪೂಜೆ ಮುಗಿಸಿ ಆಲ್ರೆಡಿ ಬೈರಾಪುರ ಕ್ಯಾಂಪ್ ಇಂದ ಹೊರಟಿದ್ವು. ಕ್ಯಾಂಪ್ ಇಂದ ಯಾವ್ಯಾವ ಆನೆ ಬಂದಿದಾವೆ ಅಂತ ತಿಳ್ಕೋಬೇಕು ಅಂತಂದ್ರೆ, ನಮ್ಮ ಶ್ರೀರಾಮ, ಧನಂಜಯ, ಸುಗ್ರೀವ, ಲಕ್ಷ್ಮಣ ಮತ್ತು ಹೊಸದಾಗಿ ಕೇವಲ ಹದಿಮೂರು ವರ್ಷದ ಅಯ್ಯಪ್ಪ ಆನೆ ಹೊಸದಾಗಿ ಕಾರ್ಯಾಚರಣೆಗೆ ಬಂದಿತ್ತು. ಬಂದಿರೋ ಆನೆಗಳು ನಾವು ಹೋಗುವಷ್ಟರಲ್ಲಿ ಲಾರಿ ಹತ್ತಿ ಕಾರ್ಯಾಚರಣೆಗೆ ಹೊರಟಾಗಿತ್ತು. ನಾವು ಅಲ್ಲಿಗೆ ಹೋಗುವಷ್ಟರಲ್ಲಿ ಕಾಡಾನೆಗೆ ಡಾಟ್ ಮಾಡಾಗಿತ್ತು. ಡಾಕ್ಟರ್ ರಮೇಶ್ ಅವರ ತಂಡದಿಂದ ಆ ಕಾಡಾನೆಗೆ ಡಾಟ್ ಮಾಡಾಗಿತ್ತು. ಡಾಟ್ ಮಾಡಿದ ನಂತರವೂ ಸಹ ಆ ಆನೆ ಸುಮಾರು ಕಾಲಗಳ ಸಮಯ ತುಂಬಾ ಆಟಾಡಿಸಿದೆ. ಸತತ ಹನ್ನೆರಡು ಕಿಲೋಮೀಟರ್ಗಳಷ್ಟು ಆ ಕಾಡಾನೆ ಸುತ್ತಾಡಿಸಿದೆ ಅಂದ್ರೆ ಅಷ್ಟಿಷ್ಟಲ್ಲ. ನಮ್ಮ ಸುಗ್ರೀವ, ಧನಂಜಯ ಐದು ಪಡೆ ಆನೆಗಳು ಆ ಕಾಡಾನೆ ಹಿಂದೆಯೇ ಸುತ್ತಿದ್ದಾಗಿತ್ತು. ಕೊನೆಗೂ ಆ ಕಾಡಾನೆ ಬಿಕ್ಕೋಡು ಭಾಗದ ಬೆಳ್ಳಾವರ ಗ್ರಾಮದ ಸಮೀಪ ಒಂದು ಕಾಫಿ ಎಸ್ಟೇಟ್ ಹತ್ತಿರ ಆನೆ ಕೊನೆಗೂ ಬಿದ್ದಿತ್ತು. ನಂತರ ಅರಣ್ಯ ಪಡೆ ಅದನ್ನ ದಾರಗಳನ್ನ ಕಟ್ಟಿ ಆ ಆನೆನ, ಬಿದ್ದಿರೋ ಆನೆನ ನೀರ್ ಹಾಕಿ ಎದ್ದೇಳಿಸೋ ಪ್ರಯತ್ನ ಈಗ ಮಾಡ್ತಾ ಇದಾರೆ. ನೀವೇನ್ ನೋಡ್ತಿದ್ರಿ, ಇಲ್ಲಿ ಆನೆ ಬೀಳ್ತಾ ಇದೆ. ಆ ಆನೆನ ಆ ಒಂದು ಇ ಟಿ ಎಫ್ ಪಡೆ ಏನಿದ್ದಾರೆ ಹಗ್ಗಗಳನ್ನ ತಗೊಂಡು ಹೋಗ್ತಾ ಇದಾರೆ. ಆ ಆನೆ ಇನ್ನೇನ್ ಕೆಲವೇ ಕ್ಷಣದಲ್ಲಿ ಬೀಳುತ್ತೆ. ಆ ಬಿದ್ದ ನಂತರ ಆ ಆನೆನ
ಹೋಗ್ತೀರಲ್ಲ, ಗ್ರೇಟ್ ಮಾತ್ರ.
ಸುತ್ತ ದಾರವನ್ನು ಕಟ್ಟಿ ಅದನ್ನ ಕ್ರೈನ್ ಮುಖಾಂತರ ಎತ್ತಲಿಕ್ಕೆ ಆ ಒಂದು ಕೆಲಸವನ್ನ ಪ್ರಾರಂಭ ಮಾಡ್ತಿದ್ದಾರೆ ನಮ್ಮ ಅರಣ್ಯ ಪಡೆ.
ಹುಡುಗನ
ನಿಜಕ್ಕೂ ಮೆಚ್ಚಬೇಕಾಗಿರೋ ವಿಚಾರ ಏನಪ್ಪಾ ಅಂತಂದ್ರೆ, ಆ ಆನೆ ಇನ್ನು ಜಸ್ಟ್ ರೋಡ್ ದಾಟಿ ಆ ಆನೆ ಇನ್ನು ಪ್ರಜ್ಞೆ ತಪ್ಪಿ ಬೀಳೋಕೆ ಇನ್ನು ಎರಡು ನಿಮಿಷನೂ ಸಹ ಆಗಿಲ್ಲ. ಆಗ್ಲೇ ನಮ್ಮ ಅರಣ್ಯ ಪಡೆ ಇ ಟಿ ಎಫ್ ಹುಡುಗರುಗಳು ಆ ಆನೆನ ದಾರ ತಗೊಂಡು ಕಟ್ಟಕ್ ಹೋಗ್ತಿರೋದೆ. ನಾವು ನಿಜವಾಗ್ಲೂ ಅವ್ರ ಧೈರ್ಯ ಮೆಚ್ಚಲೇಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿದೀನಿ.
ಆದ್ರೆ ಆನೆ ಕಾರ್ಯಾಚರಣೆ ಏನೋ ನಡೀತಾ ಇತ್ತು. ಆದ್ರೆ ನಾವಿನ್ನು ಬೀರಾಪುರ ಕ್ಯಾಂಪುಟ್ಟಿ ಆಲೂರ್ ಸಮೀಪನೇ ಇದ್ವಿ. ಸಮಯ ಬಂದು ಆಲ್ರೆಡಿ ಏಳು ಗಂಟೆ ಆಗೋಗಿತ್ತು. ನಾವು ಆಗ್ತಾನೆ ಹೊರಟಿದ್ವಿ. ತುಂಬಾ ಕತ್ಲಾಗಿತ್ತು, ತುಂಬಾ ಭಯನೂ ಕೂಡ ಆಗಿತ್ತು. ಈ ಸಂದರ್ಭದಲ್ಲಿ ನಾವು ಆಲೂರು, ಬಿಕ್ಕೋಡು ಮುಂದೆ ಯಾವ ಕಾಡು ಮಧ್ಯ ಯಾವ ಕಾರ್ಯಾಚರಣೆ ನಡೀತಿದೆಯೋ ಅಂತ ಗೊತ್ತಿಲ್ಲ. ಆದ್ರೂ ಆ ದಾರಿನ ನಾವು ಹುಡುಕೊಂಡು ಹೊರಟ್ವಿ. ಬಟ್ ನಮಗನ್ಸಿದ್ದೇನಪ್ಪಾ ಅಂತಂದ್ರೆ, ಆ ಆನೆ ಕಾರ್ಯಾಚರಣೆ ಹೇಗಿರುತ್ತೆ, ನಮ್ಮ ಮೊದಲನೇ ಕಾರ್ಯಾಚರಣೆ ಆಗಿರೋದ್ರಿಂದ ಹೇಗಿರುತ್ತೆ ನೋಡೋಕೆ ಅನ್ನೋದು ನಮ್ದು ತುಂಬಾ ಕುತೂಹಲ ಆಗಿರೋದ್ರಿಂದ ನಾವು ಆ ಕತ್ಲೆ ನಡುವೆ ನಾವು ಆ ಕಾರ್ಯಾಚರಣೆ ನೋಡ್ಲೇಬೇಕು ಅಂತ ಅಂದ್ಬಿಟ್ಟು ನಾನು ಮತ್ತೆ ನನ್ನ ಸ್ನೇಹಿತರಾದಂತಹ ಚಂದೂರವರು ಇಬ್ರು ಕೂಡ ಬೈಕ್ ಅಲ್ಲಿ ಹೊರಟಿದ್ವಿ. ಸುಮಾರು ಆಲೂರ್ ಟೈಮ್ ಆಲೂರಲ್ಲೇ ಒಂದ ಏಳರಿಂದ ಎಂಟು ಗಂಟೆ ಆಗೋಗಿತ್ತು ನಾವು ಬೀರಾಪುರ ಕ್ಯಾಂಪಿಂದ ಹೊರಟಿ ಅಲ್ಲಿ ಹೋಗುವಷ್ಟರಲ್ಲಿ. ನಾವು ನಿಜವಾಗ್ಲೂ ಇಷ್ಟೊಂದು ಕತ್ಲೆ ಆಗುತ್ತೆ, ಇಷ್ಟೊಂದು ಲೇಟ್ ಆಗುತ್ತೆ ಅಂತ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ನಾವೇನ್ ಅನ್ಕೊಂಡಿದ್ದು ಅಂದ್ರೆ, ಏನ್ ಸಂಜೆ ಆಗ್ಬೋದು, ಹೋಗ್ ಬರ್ಬೋದು, ಆರ್ ಗಂಟೆ ಒಳಗೆ ಹೋಗ್ಬೋದು, ಆನೆಗಳನ್ನ ನೋಡ್ಕೊಂಡ್ ಬರ್ಬೋದು ಅಂತ ನಾವು ಹೊರಟಿದ್ದು. ಆದ್ರೆ ನಿಜವಾಗ್ಲೂ ಇಷ್ಟೊಂದು ಕತ್ಲೆ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಆದ್ರೂ ಆಗಿದ್ದಾಗ್ಲಿ ಅಂತ ಅನ್ಬಿಟ್ಟು ನಾವು ಜೊತೆಲಿ ನಮ್ಮ ಫ್ರೆಂಡ್ ಇದ್ದಿದ್ರಿಂದ ಇಬ್ರು ಸಹಿತ ಧೈರ್ಯ ಮಾಡಿ ಹೊರಟ್ವಿ. ನಾವು ಹೋಯ್ತಿದ್ದ ದಾರಿ ನೋಡಿದ್ರೆ ನೀವು ನಿಜವಾಗ್ಲೂ ನೋಡ್ತಿರ್ಬೋದು, ಬಿಕ್ಕೋಡು ಟು ಆಲೂರು ರೋಡ್ ಒಂದು ಚೂರು ಚೆನ್ನಾಗಿರ್ಲಿಲ್ಲ. ಆ ರೋಡ್ ಅಲ್ಲಿ ಅಕ್ಕಪಕ್ಕ ಕಾಡು, ಕಾಫಿ ಎಸ್ಟೇಟ್ಗಳು, ಯಾವುದೇ ರೀತಿ ಹಿಂದೆ ಮುಂದೆ ಒಂದೂ ವಾಹನಗಳಿರ್ಲಿಲ್ಲ. ಆದ್ರೂ ನಾವು ಧೈರ್ಯ ಮಾಡಿ ಹೊರಟ್ವಿ. ಆದ್ರೆ ಏನು ಅಂತಂದ್ರೆ, ನಾವು ಹೋದ್ರೆ ಅಲ್ಲಿಗೆ ಆನೆ ನಿಜವಾಗ್ಲೂ ಅಲ್ಲಿ ಕಾರ್ಯಾಚರಣೆ ನೋಡಕ್ ಆಗುತ್ತಾ? ಯಾವ್ದಾದ್ರು ಗ್ರಾಮದ ಸೈಡೋ ಇಲ್ಲ ಇನ್ಯಾವ್ದ್ ಕಡೆನೋ ಆದ್ರೆ ಓಕೆ, ಆದ್ರೆ ಯಾವ್ದೋ ಫಾರೆಸ್ಟ್ ಒಳಗಾದ್ರೆ ಹೆಂಗಪ್ಪ ನೋಡೋದು, ಅಲ್ಲಿ ಫಸ್ಟ್ ಆಫ್ ಆಲ್ ಸಾರ್ವಜನಿಕರಿಗೆ ಪ್ರವೇಶ ಇರುತ್ತಾ ಅಂತ ಬಹಳ ಒಂದು ಅನುಮಾನದಲ್ಲೇ ನಾವು ಹೊರಟಿದ್ದು. ಕೊನೆಗೂ ಬಿಕ್ಕೋಡ್ ತಲುಪಿದ್ವಿ. ಅಲ್ಲಿ ಒಬ್ರು ಸಾರ್ವಜನಿಕರು ಕೇಳಿದಾಗ ಬೆಳ್ಳವ್ರ ಹತ್ರ ಆನೆ ಹಿಡಿಯೋಕೆ ಹೋಗ್ತಾ ಇದಾರೆ ಹೋಗ್ರಪ್ಪ ಅಂದ್ರು. ನಾವಲ್ಲಿ ಕೊನೆಗೂ ಹೋದ್ವಿ. ನಮ್ ನಿಜವಾಗ್ಲೂ ಆನೆ ಸಿಕ್ತು, ತುಂಬಾ ಖುಷಿ ಆಯ್ತು. ಮುಂದಕ್ಕೆ ನೀವೇ ನೋಡಿ.
ಎಲ್ಲಿ ಕೇಳ್ತಿಲ್ಲ, ನೆಮ್ಮದಿ ಜೀವನ ಈಗ. ಎಷ್ಟ್ ಕಿಲೋಮೀಟರ್ ಗುರು ನಾವ್ ಅಲ್ಲಿಂದ ಬಂದಿದ್ದು? ಎಲ್ಲಿಂದ? ದುದ್ದದಿಂದ? ಹಾ, ಒಂದ್ ನೂರ್ ಕಿಲೋಮೀಟರ್ ಬಂದಿಲ್ವಾ? ಹಾ, ಅಲ್ಲ, ನಾವು ದುದ್ದದಿಂದ ಹೇಳ್ತಿರೋದು. ಐವತ್ತು ಕಿಲೋಮೀಟರ್ ಬಂದಿದ್ದಕ್ಕೂ ಸಾರ್ಥಕ ಗುರು. ದುದ್ದದಿಂದ ಐವತ್ತು ಕಿಲೋಮೀಟರ್ ಬಂದಿದ್ದಕ್ಕೂ ಸಾರ್ಥಕ ಜೀವನ.
ಸೆರೆ ಸಿಕ್ಕಂತ ಆನೆನ ನೀರಾಕಿ ಎಬ್ಬರಿಸಿದ ನಂತರ ಆನೆಗೆ ದಾರ ಕಟ್ಟಿ ಕ್ರೈನಿಗೆ ಕಟ್ತಾ ಇದಾರೆ. ನೀವೇನ್ ನೋಡ್ತಾ ಇದೀರಿ, ನೀವೀಗೇನ್ ನೋಡ್ತಾ ಇರ್ಬೋದು, ಈ ಕಡೆ ಇರೋದು ಧನಂಜಯ, ಮಧ್ಯದಲ್ಲಿ ಕಾಡಾನೆ, ಆ ಕಡೆ ಭಾಗದಲ್ಲಿ ಅಯ್ಯಪ್ಪ, ನಮ್ಮ ಸುಗ್ರೀವ ನೋಡಿ ಅಲ್ಲಿ ನಿಂತಿದ್ದಾನೆ ಆಪೋಸಿಟ್. ಏನಾದ್ರೂ ಗಲಿಬಿಲಿ ಮಾಡಿದ್ರೆ ತಿವಿಯನ ಅಂತ ನಿಂತಿದ್ದಾನೆ ನೋಡಿ.
ಮೂಲಗಳ ಪ್ರಕಾರ ಈ ಕಾಡಾನೆ ಏನಿದೆ ಇದು ಮಡಿಕೇರಿ ಕೊಡಗು ಭಾಗದಿಂದ ವಲಸೆ ಬಂದಿರೋ ಆನೆ ಅಂತ ಹೇಳ್ತಾ ಇದ್ದಾರೆ. ಈ ಆನೆ ಸುಮ್ಮನಿದ್ರು ನಡೀತಾ ಇತ್ತು, ಆದ್ರೆ ಒಬ್ರು ಶೋಭಾ ಅನ್ನೋ ಮಹಿಳೆಯವ್ರನ್ನ ಸಾಯಿಸಿದ ಮೇಲೆ ಆ ಪ್ರತಿಭಟನೆ ಆಕ್ರೋಶದ ನಂತರ, ಗ್ರಾಮಸ್ಥರ ತೀವ್ರ ಪ್ರತಿಭಟನೆ ನಂತರ ಈ ಒಂದು ಸರ್ಕಾರದ ಆದೇಶ ಮೇರೆಗೆ ಅರಣ್ಯ ಇಲಾಖೆ ಇವತ್ತು ಈ ಕಾಡಾನೆನ ಸೆರೆ ಹಿಡಿತಾ ಇದೆ. ನೋಡಿ, ನಮ್ಮ ಧನಂಜಯನ ಗಜಗಾಂಭೀರ್ಯ ಎಂತದ್ದು ಅಂತಂದ್ರೆ ಎಷ್ಟು ಗಾಂಭೀರ್ಯದಿಂದ ನಿಂತಿದ್ದಾನೆ, ನೋಡಕ್ಕೆ ಬಹಳ ಖುಷಿ ಆಗ್ತಿತ್ತು. ಅದ್ರ ಜೊತೆಗೆ ನಮ್ಮ ಸುಗ್ರೀವನು ಅಷ್ಟೇ, ಸುಗ್ರೀವ ಇವತ್ತು ಒಳ್ಳೆ ಲೀಡ್ ಕ್ಯಾಪ್ಟನ್ ಆಗಿ ಒಂದು ತಂಡವನ್ನ ವಹಿಸ್ಕೊಂಡು ಇವತ್ತು ಸುಗ್ರೀವ ನಮ್ಮ ಅಭಿಮನ್ಯು ಜಾನ ತುಂಬ್ತಾ ಇದ್ದಾನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಸುಗ್ರೀವ ಒಳ್ಳೆ ಕುಮ್ಕೆನೆ ಅದು.
ಮುಂಚೆ ಏನಾದ್ರೆ ಏಕಲವ್ಯ ಇದಲ್ಲ, ಒಂದೇ ವರ್ಷ ಕೆಚ್ಚರಾಗಿ ಅಂತೂ ಬಂದು ಅದು ಮಾಡಲ್ಲ.
ಹಾ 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 ಬರೀ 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 ಒಂದ್ ವರ್ಷಕ್ಕೆ ಅದು ಕ್ಯಾಂಪಿಗೆ ಕ್ಯಾಂಪಿಗೆ ಬಂದಿರೋದು ಒಳಗೆ.
ಹೊಡೆದ ಹೊಡೆದಾಟಕ್ ಬೇರೆ ಹಂಗಲ್ಲ, ಅರ್ಜುನ್ ಹಂಗೆ ಹೋಗ್ತಾ ಇರೋದು ಎಂತ ದೊಡ್ಡ.
ನೀವು ನೋಡ್ತಿರ್ಬೋದು, ಕಾಡಾನೆಗೆ ಬೆಲ್ಟ್ ನ ಕಟ್ಟಿ ಅದನ್ನ ಲಾರಿ ಮೇಕೆ ಎತ್ತುತ್ತಾ ಇದ್ದಾರೆ ಕ್ರೈನ್ ನ ಮೂಲಕ.
ಏನ್ ಸೌಂಡು?
ಕಿತ್ತರ್ದಾನೆ.
ಅದೇ. ಸುಗ್ರೀವ ಸುಗ್ರೀವ.
ಗೋರಣ್ಣ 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 ಮನೆ ಮುಗಿತಾ.
ಅಯ್ಯಪ್ಪ ಆನೆ ಬಾಯಿ ಮಾಡ್ತಾ ಇದೆ.
ಏನಾರು ಈಗ ಅಂತ ತಿನ್ನಕ್ಕೆ ಅಯ್ಯಪ್ಪ.
ಏನಾರ ಮೇಲೆ ಕಲ್ಲಂಗಡಿ ಏನಾರ ಇಟ್ಟಿದಾರ ಅಂತ ನೋಡ್ತಾ ಇವ್ರು.
ಹಿಂಗೆ ನೋಡ್ದ ಅರ್ಜುನ್ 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 ಬಂದ್ ಕೂಡಲೇ ಬಾರೆ ಹೊಡೆದ ಚಕ್ಕೆ ಚಕ್ಕೆ ಯಾರು ಬಿಡ್ತು ಬಾರೆ.
ಯಾವನೇದು?
ಅರ್ಜುನಂದು.
ಹಾ.
ಹಾ, ಇದು ನಮ್ಮ ಹತ್ರ ಒಂದು ಒಂಟಿ ಕೋರೆ ಹಿಡಿದಿದ್ರು ಇರ್ವಾಟೆ ಹತ್ರ. ಹೊಡೆದ ಕೂಡಲೇ ಅರ್ಜುನ್ ಇಷ್ಟಾಗ ಚಕ್ಕೆ ಯಾರು.
ಯಾವ ಹತ್ರ ನಿಮ್ಮೂರು?
ಇರ್ವಾಟೆ.
ಹಾ, ಅಲ್ಲಿ.
ಅಲ್ಲಿ ಒಂದು ಒಂಟಿ ಕೋರೆ ಹಿಡಿದ್ರು. ಇದು ಎರಡ್ ಮೂರು ವರ್ಷ ಕಬ್ಬು ಹೊಡೆದ ಕೂಡಲೇ ಚಕ್ಕೆ ಯಾರು ಬಿಟ್ಟಾರೆ ಅರ್ಜುನ್.
ಅಯ್ಯಪ್ಪನ ಏನ್ ಹಂಗೆ? ಇನ್ನು ಮರೆ. ಓ, ನಮ್ಮ ಸುಗ್ರೀವ. ಸುಗ್ರೀವ. ಸುಗ್ರೀವಾನೇ ಏನೋ ಮೆಸೇಜ್ ಕೊಡ್ತಾ ಇದ್ದಕ್ಕೆ ಏನೋ ಮಾಡಿಸ್ತಾವ್ರಲ್ಲ,
ಹಗ್ಗ ಅಷ್ಟೇ ಟೈಟ್ ಮಾಡ್ತಾರೆ.
ಹಗ್ಗ ಟೈಟ್ ಮಾಡಿಸ್ತಾರಲ್ಲ.
ಹಗ್ಗ ಎಳ್ದು ಟೈಟ್ ಮಾಡ್ತಾರೆ.
ಹಾ. ಸುಗ್ರೀವ ಸುಗ್ರೀವ ಚೆನ್ನಾಗಿ ಐತಿದ್ದೆ, ಅದು ಬೆಳಕ್ ಕಡಿಮೆ ಆತಲ್ಲ. ಭೀಮುಗಿಂತ ಸುಗ್ರೀವ ಫ್ಯಾನ್ಸ್ ಅವ್ರ ಕಣ. ಹೆಂಗಿತ ಮರೆಯ ಅಯ್ಯಪ್ಪ. ಅಯ್ಯಪ್ಪನಿಗಿದು ಎರಡನೇ ಕಾರ್ಯಾಚರಣೆ ಅಂತ. ಇದು ಹೊಸಾನೆ ಇದು. ಸುಗ್ರೀವನೆಯಿಂದ ದಾರವನ್ನು ಟೈಟ್ ಮಾಡಲಾಗುತ್ತಿದೆ. ನೆಕ್ಸ್ಟ್ ಅಭಿಮನ್ಯು ಹೆಂಗ್ರು, ನೆಕ್ಸ್ಟ್ ಅಭಿಮನ್ಯು ಅಂತಾನೆ ಹೇಳ್ಬೋದು.
ಇಲ್ಲಿಗೆ ಈ ಕಾರ್ಯಾಚರಣೆ ಮುಕ್ತಾಯಗೊಂಡಿದೆ ಅಂತಾನೆ ಹೇಳ್ಬೋದು. ಏನು ಈ ಕಾಡಾನೆ ಪುಂಡಾಟಿಕೆ ಏನಿತ್ತು, ಒಬ್ರು ಮಹಿಳೆಯ ಸಾವಿನ ನಂತರ ಒಂದು ಆದಂತಹ ಒಂದು ದುರ್ಘಟನೆಯ ನಂತರ ನಮ್ಮ ಸಾಕಾನೆಗಳಾದ ಸುಗ್ರೀವ, ಧನಂಜಯ, ಶ್ರೀರಾಮ, ಲಕ್ಷ್ಮಣ, ಅಯ್ಯಪ್ಪ ಈ ಐದು ಆನೆಗಳ ಒಂದು ಕೆಲಸ ಇಲ್ಲಿಗೆ ಮುಕ್ತಾಯಗೊಂಡಿದೆ. ನಮ್ಮೆಲ್ಲ ಆನೆಗಳು ಸುರಕ್ಷಿತವಾಗಿ ಹೊರಡ್ತಾ ಇದೆ. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆಗೆ ಮತ್ತು ಇ ಟಿ ಎಫ್ ಪಡೆಗೆ ಎಲ್ಲ ಸಾರ್ವಜನಿಕರ ಹಾಗೂ ಬೇಲೂರು, ಬಿಕ್ಕೋಡು, ಅರಳಿ ಭಾಗದ ಸಾರ್ವಜನಿಕರ ಪರವಾಗಿ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ನಮ್ಮ ಆನೆಗಳು ಕ್ಯಾಂಪಿಗೆ ಮರಳುತ್ತಾ ಇದ್ದಾವೆ. ನೀವೇನ್ ನೋಡ್ತಾ ಇರ್ಬೋದು, ಲಾರಿ ಎತ್ತಕ್ಕೆ ರೆಡಿ ಆಗ್ತಾ ಇದ್ದಾವೆ. ನಾವು ಕೂಡ ಈ ಸಂದರ್ಭದಲ್ಲಿ ಸಮಯ ಬಂದು ಹನ್ನೊಂದು ಗಂಟೆ ಆಗಿರೋದ್ರಿಂದ ನಾವು ಕೂಡ ಬೈಕಲ್ಲಿ ಹೋಗ್ಬೇಕಾಗಿದೆ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಧನ್ಯವಾದಗಳು. ನನ್ನ ನನ್ನ ಒಂದು ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ನಾನು ಮುಕ್ತಾಯಗೊಳಿಸ್ತಾ ಇದ್ದೀನಿ.